ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅದೀನಿ ನೋಡ್ರಿ. ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಎಲ್ಲ ಒಟ್ಟೊಟ್ಟಿಗೆ ಚಲೋ ಆಯ್ತು. ಹಬ್ಬ ಮುಗಿಸ್ಕೊಂಡು ಆ್ಯಂಡ್ ಇವತ್ತು ಮಾರ್ನಿಂಗೇ ಬಂದೀನಿ ಆ್ಯಂಡ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಕೂಡ ಬಂದೀನಿ ನೋಡ್ರಿ. ಸೊ ಭಾಳ ದಿನ ಆಯ್ತು ವೀಡಿಯೋಸ್ಗಳನ್ನು ಮಾಡಿಲ್ಲ, ಸೊ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಗೇಸಿಂದ ವೀಡಿಯೋ ಮಾಡ್ಲತ್ತೀನಿ. Welcome back to Kalaburagi princess Miss Reshma YouTube channel. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ವಿಷಯ ಏನಿಲ್ಲ, ಜಸ್ಟ್ ಬಂದೀನಿ, ಫ್ರೆಶ್ ಅಪ್ ಆಗೀನಿ, ಕಾಫಿ ಮಾಡ್ಕೊಂಡು ಕುಡ್ದೀನಿ. ಮನೇಲಿಂತ ರೇಷನ್ ಬಂದೈತಿ, ಏನೇನದ ಅಂತ ಹೇಳಿ ನೋಡಿಲ್ಲ. ಇಷ್ಟೆಲ್ಲ ತುಂಬ್ಕೊಂಡು ಬಂದು ಕೊಟ್ಟ ಮಮ್ಮಿ. ಯಾಕಂತಂದ್ರೆ ಹೊಸ ಕಿರಾಣಿ ಅಂಗಡಿ ಇಟ್ಟಾರ ಮನ್ಯಾಗ, ಅದ್ರ ಓಪ್ನಿಂಗ್ಗೂ ಹೋಗಿಲ್ಲ ನಾನು. ಬಟ್ ಅದ್ರದಾಗಿ ಅಲ್ಲಿ ಇದ್ದು ಎಲ್ಲ ತಿಂಡಿ ತಿನ್ಲತ್ತೀನಿ ನೋಡ್ರಿ. ಏನೇನು ತಂದಾಳ ನೋಡಮ್ ಫಸ್ಟ್. ಬ್ಯಾಡ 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 ಅಂತಂದ್ರೂ ಪೂರ ಚೀಲ ತುಂಬ ತುಂಬ್ಕೊಂಡು ಬಂದಾಳ ನೋಡ. ಇದೇನೈತಿ? ಗೋಧಿ ಹಿಟ್ಟ ಇಲ್ಲ, ಬಜ್ಜಿ ಹಿಟ್ಟು, ಬಜ್ಜಿ ಹಿಟ್ಟು ತಂದಾಳ ನೋಡ್ರಿ. ಇದ್ರಾಗ ಹಾಕ್ತೀನಿ ಎಲ್ಲ ಸಾಮಾನುಗಳು ಈ ಪುಟ್ಟಿ ಒಳಗೆ. ನಾನು ಬಜ್ಜಿನೇ ಮಾಡಂಗಿಲ್ಲ, ಆದರೂ ಬಜ್ಜಿ ಹಿಟ್ಟು ತಂದಾಳ ನಮ್ಮ ಮಮ್ಮಿ. ಅದು ಏನಾರ ಒಂದು ಮಾಡ್ಕೊಂಡು ತಿನ್ನಲಿ ಅನ್ನೋದು. ಎಣ್ಣೆ ಪ್ಯಾಕೆಟ್, ಪಾಮ್, ಖಜೂರ್ my favourite. ಇದೆಲ್ಲ ಸಿಗ್ತಾವ ಗೊತ್ತಿದ್ದಿಲ್ಲ ನನಗೆ. ಆ್ಯಂಡ್ ಮನೆ ಖಾರ ನೋಡ್ರಿ, ಖಾರ ಖಾಲಿ ಆಗ್ಯದ ಅಂತ ಹೇಳಿದೆ, ಅದನ್ನು ನೆನಪಿಲ್ಲ ಇಟ್ಟಾಳ ನೋಡ್ರಿ. ತಾಯಿ ಅಂತ ಎದಕ್ಕಂತಾರ್ರೀ? ಇದಕ್ಕೆ ತಾಯಿ ಅಂದ್ರೆ ದೇವ್ರ ಸಮಾನ ಅಂತ. ಅದು ವರ್ಣನೆ ಮಾಡೋಕ್ಕೆ ಆಗಲ್ಲ, ಪದಗಳ ಅಷ್ಟು ಇಲ್ಲ ಅವ್ರಿಗೆ, ವರ್ಣನೆ ಮಾಡೋಷ್ಟು ಪದಗಳು ಇಲ್ಲ ನಮ್ಮ ಜಗತ್ತೊಳಗೆ. ಯಾಕಂದ್ರೆ ಅಷ್ಟು ಅದ್ಭುತ ತಾಯಿ ಅನ್ನೋ ಒಂದು ವರ್ಡೇ ಅಷ್ಟು ಅದ್ಭುತ. ಮತ್ತು ರವಾ ನೋಡ್ರಿ, ಸೂಜಿ ರವಾ. ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊಂಡು ಉಳ್ಳಿ ಮಗಳು ಅಂತ ನೀಸ್ ಕಳ್ಸೋಣ. ಇಂಥವು ಏನು ಮಾಡಂಗಿಲ್ಲ, ನಾಷ್ಟನೇ ಮಾಡಂಗಿಲ್ಲ ನಾನು. ಎಸ್, ಚೆನ್ನಾಗಿ ಬ್ಯಾಳಿ. ಚೆನ್ನಾಗಿ ಬ್ಯಾಳಿ ಯಾಕೆ ಕಳ್ಸಳಪ್ಪ ಆಕಿ ಅಂತಂದ್ರೆ, ನಾನು ತೊಗರಿ ಬ್ಯಾಳಿ ಕಡಲೆ ಬ್ಯಾಳಿ ಎಲ್ಲ ಮಾಡಂಗಿಲ್ಲ. ಯಾಕಂತಂದ್ರೆ ಗ್ಯಾಸ್ ಸಣ್ಣದದಲ್ಲ, ಅದು ಕುದಿಬೇಕಂದ್ರೆ ಟೈಮ್ ಹಿಡಿತೈತಿ. ಆ್ಯಂಡ್ ಕುಕ್ಕರ್ ಇಲ್ಲ ನನ್ನ ಹತ್ರ. ಕುಕ್ಕರ್ ತೊಗೋಬೇಕಂತಂದ್ರೆ ಯಾಕೆ ತೊಗೊಂಡಿಲ್ಲ ಅಂತಂತಂದ್ರೆ, ನಾನು ಸಮ್ಟೈಮ್ಸ್ ಭಾಳ ಗಡ್ಬಡ್ದಾಗಿರ್ತೀನಿ, ನೋಡ್ತಿರಲ್ಲ ನೀವು ನನ್ನ ವ್ಲಾಗ್ಸ್ಗಳೆಲ್ಲ. ಅಡುಗೆ ಮಾಡೋ ಟೈಮಿಗೆ ಅದ್ರ ಮಾಡೋ ಟೈಮಿಗೆ ಏನಾರು ಒಂದು ಗಡ್ಬಡ್ ಮಾಡ್ತಿರ್ತೀನಿ. ಟೈಮ್ ಆಯಿತು ಟೈಮ್ ಆಯ್ತು ಅಂತಂದ್ಗಿಸಿ ಏನಾರು ಒಂದು ಮೇಲೆ ಕೆಳಗೆ ಹೆಚ್ಚು ಕಡಿಮೆ ಮಾಡ್ತೀನಿ. ಸೊ ಹಾಗೆ ಕೆಲವೊಂದ್ಸಲ ಕುಕ್ಕರ್ನ ಇಳಿಸಿಗೇಸಿ ನೆನ್ಪು ಹೋಗಿ ತೆಗ್ದಿನಿ ಅಂತಂದ್ರೆ ಡಮ್ ಅಂತ ಅಂದ್ಬಿಡುತ್ತೆ. ಸೊ ಅದಕ್ಕೆ ನನಗೆ ಕುಕ್ಕರ್ ತೊಗೊಳಕ್ಕೆ ಅಂಜಿಕೆ ಐತಿ, ಅದಕ್ಕೆ ತೊಗೊಳಂಗಿಲ್ಲ ನಾನು ಕುಕ್ಕರ್. ಯಾಕೆ ಗ್ಯಾಸ್ ಎಷ್ಟೇ ಖಾಲಿ ಆಗೋದಾಗ, ಬಟ್ ಕುಕ್ಕರ್ ಇಷ್ಟೆಲ್ಲ ಖರ್ಚು ಮಾಡ್ತೇನೆ ಅಂತ ಒಂದು ಕುಕ್ಕರ್ ತೊಗೊಳಕ್ಕಾಗಲ್ಲ ಏನು ಫ್ರೆಂಡ್ಸ್ ನನಗೆ. ಬಟ್ ಆ ಒಂದು ಭಯದಿಂದ ನಾನು ತೊಗೊಳಂಗಿಲ್ಲ ಕುಕ್ಕರ್. ಸೊ ಇದು ಚೆನ್ನಾಗಿ ಬ್ಯಾಳೆ ಆದ್ರೆ ಜಲ್ದಿ ಕುದೀತದ ಅಂತ ಹೇಳಿಗೆಸಿಂದ ಚೆನ್ನಾಗಿ ಬ್ಯಾಳೆನೇ ಮಾಡ್ತೀನಿ ನಾನು ಭಾಳ. ಸೊ ಅದಕ್ಕಾಗಿ ಚೆನ್ನಾಗಿ ಬ್ಯಾಳೆ ಕಳ್ಸ ತೊಗೊಂಡು ಬಂದ ನೋಡ್ರಿ. ತೊಗೊಂಡು ಬಂದಿಲ್ಲ, ಕಟ್ಕೊಂಡು ಬಂದ. ಮತ್ತೇನಪ್ಪ?
Maggi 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 packet. ಇವೆಲ್ಲ ನೋಡ್ರೆ ಎಷ್ಟು ಖುಷಿ ಅನ್ಸುತ್ತದಲ್ಲ. ನೋಡ್ರಿ, ಯಾವಾಗಾರ ಖಾಲಿ ಇದ್ದಾಗ, ಮನೆಗಿದ್ದಾಗ ಏನಾರು ರುಚಿ ರುಚಿ ಮಾಡ್ಕೊಂಡು ತಿನ್ನಲಿ ಬಾಯಿ. ಸ್ವಲ್ಪ ನಾನು ತಿಂಡಿ ಪೋತಿ ಭಾಳ, ಅದು ತಿನ್ಬೇಕು ಇದು ತಿನ್ಬೇಕು ಏನೇನೋ ತಿಂತೀನಿ ಭಾಳ. ಸೊ ಹಾಗಾಗಿ ತಿನ್ನಲಿ ಅಂತೇಳಿ ಮ್ಯಾಗಿ ಪ್ಯಾಕೆಟ್ ನೋಡಿ ಕಳ್ಸ್ಕೊಟ್ಟಾರ. ಇನ್ನು ಏನು ಅಂದ್ರೆ ಓರಿಯೋ ಬಿಸ್ಕೆಟ್ ನೋಡ್ರಿ. ನಾ ಓರಿಯೋ ಬಿಸ್ಕೆಟ್ ಇಲ್ಲಿ ತರ್ಸ್ಕೊಂಡು ತಿನ್ನಲ್ಲೇನ್ರಿ, ಅಂಗಡಿಯಾಗ ತಿಂತೀನಲ್ಲ. ಆದರೂ ನೋಡ್ರಿ, ತಾಯಿ ತಾಯಿ ಮನಸ್ಸೇ ಬೇರೆ ಇರ್ತದೆ. ಬಿಸ್ಕೆಟ್ ಇದು ಯಾವ ಬಿಸ್ಕೆಟ್ ಅಪ್ಪ? ಬೋರ್ಬನ್ ಬಿಸ್ಕೆಟ್. ಹಿಂಗೆ ಉಲ್ಟಾ ಹಿಡಿತೀನಿ, ಕರೆಕ್ಟ್ ಕಾಣಿಸ್ತದೆ ನಿಮಗೆ. ಅಯ್ಯ, ಹೆಂಗೆ ಹಿಡಿಲಿ? ಹಿಂಗ ಹಿಂಗ ಹಿಂಗ. ಇದನ್ನ ಎರಡು ಕಳಿಸಿಲ್ಲ, ಒಂದು ಅರ್ಧ ತಿಂದೇನಿ ನಾನು ಇವತ್ತೇ ಹಾಸ್ಪಿಟಲ್ ಒಳಗೆ. ಎರಡು ಬಟ್ಟಿ ಸೋಪ್ ಮತ್ತು ಲೈಫ್ ಬೈ ಸೋಪ್. ಇನ್ನೂ ಆಕಿ ಫೋನ್ ಹಚ್ಚಿ ಏನೇನು ಬೇಕು ಹೇಳು ಹೇಳು ಅಂತ. ನನಗೂ ಇಷ್ಟೆಲ್ಲ ತರ್ಲತ್ತೀನಿ ಅಂತಂದ್ರೆ ನಾನು ಏನು ಥಿಂಕ್ ಮಾಡ್ಲತ್ತೀನಪ್ಪ ಅಂತಂದ್ರೆ, ಅಯ್ಯೋ ಇಷ್ಟೆಲ್ಲ ತರ್ಲತ್ರ ವೇಸ್ಟ್ ಆಗ್ತದಲ್ಲ. ವೇಸ್ಟ್ ಅಂದ್ರೆ ಏನು ಗೊತ್ತಾ, ಇದೆಲ್ಲ ಈಗ ಜನಕ್ಕೆ ಮಾರಿದ್ರು ಅಂತಂದ್ರೆ ಬೆನಿಫಿಟ್ ಸಿಗ್ತಿತ್ತು. ಇದು ರೊಕ್ಕ ಇರ್ಲಾರ್ದು ಸುಮ್ಮನೆ ಬರ್ಲತ್ತೈತಲ್ಲ, ಅಂದ್ರೆ ಎಷ್ಟು ಲಾಸ್ ಆಗ್ತಿರ್ಬೇಡ ಅಂತಂದ್ಗೇಸಿಂದ. ಅಂದ್ರೆ ಒಂದು ಹೆಣ್ಣಿನ ಮನ್ಸು ಎಷ್ಟು ಯೋಚನೆ ಮಾಡ್ತೈತೆ ನೋಡ್ರಿ. ಮನಿದು ಅಂದ್ರೆ ಮನಿದು, ತವ್ರ ಮನಿದು ಅಂತಂದ್ರೆ ಏನು ಲಾಸ್ ಆಗಬಾರ್ದು, ಖರ್ಚಾಗಬಾರ್ದು ಅಂತ ಹೇಳಿ ಥಿಂಕ್ ಮಾಡ್ದು. ಸೊ ಹಾಗೆ ನನಗೂ ಹಾಗೆ ಫೀಲ್ ಅಲ್ಲತ್ತಿತ್ತು. ಏನಪ್ಪ ಅಂತಂದ್ರೆ ಅಂಗಡಿಯಾಗ ಅಷ್ಟು ಸಾಮಾನು ತೊಗೊಂಡು ಬಂದ್ರೆ ಎಲ್ಲ ಲಾಸೇ ಆಗ್ತದಲ್ಲ, ಯಾಕಂದ್ರೆ ರೊಕ್ಕ ಎಲ್ಲ ಏನಿಲ್ಲ ಅದಕ್ಕೆ. ಮಂದಿ ತೊಗೊಂಡು ಹೋದ್ರ ಅಂತಂದ್ರೆ ಒಂದಿಷ್ಟು ಖರ್ಚಿಗಾದ್ರೂ ಒಂದಿಷ್ಟು ಅಂದ್ರೆ ಸಾಮಾನು ತರ್ಲಕ್ಕೆ ಎಷ್ಟು ಖರ್ಚಾಗ್ತದೆ ಅದ್ರದ್ದು ತೆಗೆದ್ಗೇಸಿಂದ ಒಂದು 2 1 ರೂಪಾಯಿ 2 ರೂಪಾಯಿ ಆದ್ರೂ ಬೆನಿಫಿಟ್ ಸಿಗ್ತದಲ್ಲ. ಸೊ ಇದು ನನಗೆ ತೊಗೊಂಡು ಬಂದ್ರೆ ಏನು ಬೆನಿಫಿಟ್ ಸಿಗಂಗಿಲ್ಲಲ್ಲ, ಸೊ ಎಷ್ಟು ಲಾಸ್ ಆಗ್ತದೆ ಅಂತ ಹಿಂಗೆ ಥಿಂಕ್ ಮಾಡ್ಲತ್ತೀನಿ. ನಾ ಹೇಳ್ತೀನಿ ಮಮ್ಮಿ ಅದೆಲ್ಲ ತೊಗೊಂಡು ಬರಬೇಡ ಅಂತ ಅಂದ್ಗೇಸಿಂದ. ಅಂದ್ರೂ ಕೇಳತ್ತಿಲ್ಲ, ನಿನ್ಕಿಂತ ಹೆಚ್ಚಿಂದ ಏನು ಇಷ್ಟು ದೊಡ್ಡ ಅಂಗಡಿ ಇಟ್ಟಿದ್ದೀವ ಅಂತ ನೀನು ರೇಷನ್ ತಂದು ಕೊಡೋದಾಗಂಗಿಲ್ಲ, ಏನು ನಮಗೆ ಸುಮ್ಮಿರು ಅಂತೇಳಿ ಇಷ್ಟೆಲ್ಲ ಹೊತ್ಕೊಂಡು ಬಂದ ನೋಡ್ರಿ. ಅರ್ಶಿನ ಪ್ಯಾಕೆಟ್ನು ತಂದ ನೋಡ್ರಿ. ನೋಡ್ರಿ ಮತ್ತೆ ಏನಂತ ಸಾಸಿವೆ ಜೀರಿಗೆ ಏನಾರ ಬೇಕೇ ಅಂತೇಳಿ ಫೋನ್ ಹಚ್ತಾರೆ ನಮ್ಮ ಮಮ್ಮಿ. ನನಗೆ ಭಾಳ ಒಂಥರ ಖುಷಿ ಆಗ್ತದೆ, ಸಾಸಿವೆ ಜೀರಿಗೆ ಕೊಂಡ್ಕೊಳ್ಳೋಷ್ಟಿಲ್ಲ ನನ್ನ ಬಲ್ಲೆ. ಬಟ್ ಆಕಿನ ಪ್ರೀತಿ ನೋಡ್ರಿ, ಮಗಳು ದುಡಿತೈತಿ, ಯಾವ್ದಕ್ಕೆ ಖರ್ಚು ಆಗಬೇಕು, ಅಂಗಡಿ ಐತಲ್ಲ ತೊಗೊಂಡು ಹೋಗಮ್ಮು ಅನ್ನೋದು ಆಕಿಂದು. ತಾಯಿ ಪ್ರೀತಿಗೆ ಬೆಲೆನೇ ಇಲ್ಲ. ಇದು ನಾನು ತೊಗೊಂಡಿದ್ದೆ ಪಾರ್ಕ್ ಚಾಕ್ಲೇಟ್, ಒಂದು ತಿಂದೆ, ಒಂದು ಬ್ಯಾಗ್ನಾಗ ಇಟ್ಟು ಒಂದು ಬಿಸ್ಕೆಟ್ ಹಂಗೆ ಬಿತ್ತು ನೋಡ್ರಿ. ನನಗೆ ಮನೇಲಿಂತ ಇಷ್ಟು ಪ್ರೀತಿ ಬಂದೈತೆ ನೋಡ್ರಿ, ತಾಯಿ ಪ್ರೀತಿ, ಮದರ್ ಲವ್, ಮದರ್ ಲವ್.
ಈ ಪ್ರೀತಿಗೆ ನಾವು ಏನು ಕೊಡೋಕ್ಕಾಗ್ತದೆ? ಏನು ಕೊಡೋಕ್ಕಾಗಲ್ಲ. ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಂಗಿಲ್ಲ ಅಂತಂದ್ರೆ ಏನಾರು ಕೊಡೋಕ್ಕಾಗ್ತೈತಿ ಏನ್ರಿ? ಸೊ ಈ ಚೀಲನೂ ತೆಗ್ದಿಡ್ಬೇಕು. ಮತ್ತು ಈ ಚೀಲನ ಕೇಳ್ತಾಳೆ, ನೀನು ಎಷ್ಟು ಕಳಿಸ್ತೀನಿ, ಆ ಕಡೆ ಮಾಡ್ಕೊಂತಿ, ಒಂದು ತಂದು ಕೊಡಂಗಿಲ್ಲ ಅಂತಾಳೆ. ಒಂದು ಟಿಫನ್ ಡಬ್ಬಿ ಕಳಿಸಿದ್ರು ಅದ್ರ ಲೆಕ್ಕ ಇರ್ತೈತಿ, ಒಂದು ಬ್ಯಾಗಡಿ ಕಳಿಸಿದ್ರು ಅದ್ರ ಲೆಕ್ಕ ಇರ್ತೈತಿ, ಒಂದು ಚೀಲ ಕಳಿಸಿದ್ರು ಅದ್ರ ಲೆಕ್ಕ ಇರ್ತೈತಿ. ಮತ್ತು ಪ್ರೀತಿಗೆ ಮಾತ್ರ ಲೆಕ್ಕ ಇರಂಗಿಲ್ಲ ನೋಡ್ರಿ. ಒಂದು ರೊಟ್ಟಿ ಕೊಡಂದ್ರೆ ಎರಡು ರೊಟ್ಟಿ ಕೊಡ್ತೈತಿ, ಒಂದು ಏನಾರ 50 ರೂಪಾಯಿ ಕೊಡಂದ್ರೆ 100 ರೂಪಾಯಿ ಕೊಡ್ತೈತಿ, 10,000 ರೂಪಾಯಿ ಕೊಡು ಅಂತಂದ್ರೆ ಕೊಡಂಗಿಲ್ಲ. ಎದಕ್ಕೆ ಬೇಕು ಅಂತ ಕೇಳ್ತಾರ. ಅದಕ್ಕೆಲ್ಲ ಲಿಮಿಟ್ ಇರ್ತೈತಿ, ಬಟ್ ಪ್ರೀತಿಗೆ ಮಾತ್ರ ಲಿಮಿಟ್ ಇರಂಗಿಲ್ಲ ನೋಡ್ರಿ ಆ ಪೇರೆಂಟ್ಸ್ ಹತ್ರ. ಈ ಚೀಲಗಳೆಲ್ಲ ಹಾಗೆ ಇದು ಮಾಡಿಡ್ತೀನಿ, ಯಾವಾಗಾದ್ರೂ ನೆನ್ಪು ಬಂದಾಗ ಹೋದಾಗ ತೊಗೊಂಡು ಹೋಗ್ತೀನಿ. ಇಲ್ಲ ಅಂತಂದ್ರೆ ಆಕಿ ಕೇಳೇ ಕೇಳ್ತಾಳೆ, ನೀನು ಕಳಿಸಿದ್ವಲ್ಲ ಆ ಕಡೆ ಆತವ ಅಂತೇಳಿ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ಈ ಡ್ರೆಸ್ ನೋಡ್ರಿ ನನ್ನ ಈ ಡ್ರೆಸ್ ಇದು ಮಿನಿಮಮ್ ಗೆಸ್ ಮಾಡಿರಿ ನೋಡೋಣ, ಹೇಳ್ತೀನಿ ನಾನು ಎಷ್ಟು ವರ್ಷದಿದ್ದಿರ್ಬೋದು ಈ ಡ್ರೆಸ್ ಅಂತೇಳಿ. ಮ್ಯಾಕ್ಸಿಮಮ್ ಆ್ಯಂಡ್ ಮಿನಿಮಮ್ ಎಷ್ಟು ವರ್ಷ ಆಗಿರ್ಬೋದು ಈ ಡ್ರೆಸ್ನ ನಾನು ತೊಗೊಂಡು. ಈ ಡ್ರೆಸ್ ಹಾಕೊಂಡು ನಾನು ರೀಲ್ಸ್ ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಇವಾಗ ನೀವು ಗೆಸ್ ಮಾಡಿರಿ. ನಾನು ಆ್ಯಕ್ಚುಲಿ ಈ ಡ್ರೆಸ್ ತೊಗೊಂಡಿಗೆಸಿಂದ 8th ಸ್ಟ್ಯಾಂಡರ್ಡಲ್ಲಿ ತೊಗೊಂಡಿದ್ದು ನಾನು ಅದು ಡ್ರೆಸ್. ಇವಾಗ ನಾನು ಜಾಬ್ ಮಾಡ್ಲತ್ತೀನಿ. ಮಿನಿಮಮ್ ಏನಿಲ್ಲ ಅಂತಂದ್ರೂ ಈ ಕಡೆ ಒಂದು 8, 9, 10, 11, 12, 12, 13 ವರ್ಷ ಆಯ್ತು ಅದು ಡ್ರೆಸ್ ತೊಗೊಂಡು ನಾನು. ಎಷ್ಟು ವರ್ಷ ಹೇಳ್ರಿ? 12, 13 ವರ್ಷ. ಇನ್ನೂ ಹಾಗೆ ಇಟ್ಟೀನಿ. ನಾನು ಒಂದ್ಸಲಿ ಹಾಕೊಂಡಂದ್ರೆ ಮುಗಿದು. ಭಾಳ ಅಂದ್ರೆ ಭಾಳ ಕಾಸ್ಟ್ಲಿಂದ ತೊಗೊಂಡಿನಿ ಈ ಡ್ರೆಸ್ನ ನಾನು, ಭಾಳ ಪ್ರೀತಿಯಿಂದ ತೊಗೊಂಡು. ಆ ಟೈಮಿಗೆ ಇದು ಡ್ರೆಸ್ ರೇಟ್ ಎಷ್ಟಿತ್ತು ಅಂತಂದರೆ 2000 ರುಪೀಸ್ ಇತ್ತು. ತೊಗೊಂಡು ಹೊಲಿಸ್ಕೊಳ್ಳೋದಿತ್ತು. ಘಾಗ್ರಾ ಘಾಗ್ರಾ ಅಂತಂದು ಗೇಸಿಂದ ಭಾಳ ಕಾಸ್ಟ್ಲಿ ಹಠ ಮಾಡಿ ತೊಗೊಂಡಿದ್ದೆ. ಬಟ್ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿನಿ. ಸೊ ಊರಾಗಿತ್ತು, ಅದಕ್ಕೆ ಮಮ್ಮಿಗೆ ಫೋನ್ ಹಚ್ಚಿ ತೊಗೊಂಡು ಬಂದು ಕೊಡವ, ಉಟ್ಕೊಳ್ಳಾರ ಉಟ್ಕೊತೀನಿ ಅಂತೇಳಿ. ಸೊ ಅದಕ್ಕೆ ಬಂದಾಗ, ನಿನ್ನೆ ಹಬ್ಬಕ್ಕೆ ಬಂದಾಗ ತೊಗೊಂಡು ಬಂದಾರ. ಅಕ್ಕನ ಮನೆಗೆ ಹೋಗಿದ್ನಲ್ಲ ನಾ, ಅಕ್ಕನ ಮನೇಲೇ ಹಬ್ಬ ಮಾಡಿದೆ. ಸೊ ಅಲ್ಲಿಗೆ ತಂದ್ಗೇಸಿಂದ ಕೊಟ್ಟರೆ. ಇನ್ನೊಂದು ಡ್ರೆಸ್ ಇತ್ತು, ಅದು ನನಗೆ ಇಷ್ಟ ಆಗಿಲ್ಲ, ಅಲ್ಲೇ ಬಿಟ್ಟು ಬಂದೇನಿ. ಬಟ್ ಇದು ಮಾತ್ರ ನನ್ನ ಫೇವ್ರೇಟ್. ಈ ಡ್ರೆಸ್ ನನ್ನ ಜೀವನದಾಗ ಎದ್ದು ಯಾವುದಕ್ಕೋಸ್ಕರ ಹಠ ಮಾಡಿಲ್ಲ, ಇದು ಒಂದಕ್ಕೋಸ್ಕರ ಅಷ್ಟು ಹಠ ಮಾಡೀನಿ. ಈ ಡ್ರೆಸ್ ಇದನ್ನೇ ಬೇಕು ನನಗೆ, ಗರಾರ ಬೇಕು, ಶರಾರ ಬೇಕು ಅಂತ ಹೇಳಿ ಗೇಸಿಂದ. ಸೊ ಫೈನಲಿ ಇಷ್ಟೆಲ್ಲ ಆಯಿತು. ಊರಿಗೆ ಹೋಗಿ ಬಂದ ಹಬ್ಬ ಗಿಬ್ಬ ಎಲ್ಲ ಚಲೋ ಆಯಿತು ಫ್ರೆಂಡ್ಸ್. ಎಲ್ಲರ ಮನೆಗೆ ಹೋಗಿ ಎಲ್ಲ ಸೆಲೆಬ್ರೇಟ್ ಮಾಡಿ ಎಲ್ಲರ ಪ್ರೀತಿನ ಗಳಿಸ್ಕೊಂಡು ಬಂದ, ಸಿರ್ಕುಂಬ ಎಲ್ಲ ಕುಡಿದು ಬಂದೆ. ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ಸೊ ಹೊಟ್ಟೆ ಬಂದೈತಿ. ಇದಕ್ಕೆ ಏನಾರ ವ್ಯವಸ್ಥೆ ಮಾಡ್ಬೇಕು ಈಗ ಮತ್ತು, ಯಾಕಂದ್ರೆ ವಾಕಿಂಗ್ ಬಿಟ್ಟು ಭಾಳ ದಿನ ಆಯಿತು. ಮತ್ತು ನಾಳೆಲಿಂದ ಶುರು ಮಾಡಬೇಕು ವಾಕಿಂಗ್. ಸೊ ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಬಾಯ್.